ಹಾಯ್ ಎಲ್ಲರಿಗೂ ನಮಸ್ಕಾರ. Nandi YouTube channel ಗೆ ಸ್ವಾಗತ. ಇವತ್ತು ನಾನು ಮೆಂತ್ಯ ಸೊಪ್ಪಿನ ಚಪಾತಿ ಮಾಡ್ತಾಯಿದ್ದೀನಿ. ಬನ್ನಿ ಮಾಡುವ ವಿಧಾನ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ನಾನು ಒಂದು ಸೂಡು ಮೆಂತ್ಯ ಪಲ್ಯ ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡ್ತಾಯಿದ್ದೀನಿ ಸಣ್ಣಾಗಿ. ಇದು ಹಿಂದ ಕಡ್ಡಿ ಇರುತ್ತಲ್ವ, ಎಲ್ಲನೂ ತೆಗಿಬೇಕಾಗುತ್ತೆ ಫ್ರೆಂಡ್ಸ್. ಬರೀ ಸೊಪ್ಪು ಕಟ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಸಣ್ಣಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. 1 ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ನೋಡಿ, ನಾನು ಕಟ್ ಮಾಡ್ಕೊಂಡಿದ್ನಲ್ವ ಮೆಂತ್ಯ ಪಲ್ಯ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಅಲ್ಲ ಪೇಸ್ಟ್ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಹಸೆ ಖಾರ ಹಾಕ್ತಾಯಿದ್ದೀನಿ. ಒಂದು ಚುಟಿಕೆ ಅರಿಶಿಣ ಹಾಕ್ತಾಯಿದ್ದೀನಿ. ಒಂದು ಚುಟಿಕೆ ಮಸಾಲ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀರು ಹಾಕ್ಕೊಂಡು ಹಿಟ್ಟು ಚಪಾತಿ ಹಿಟ್ಟು ನಾದ್ತೀವಲ್ವ, ಅದೇ ಥರ ನಾದಿ ಇಡಬೇಕಾಗುತ್ತೆ. ನೋಡಿ, ಈ ಥರ ಇರಬೇಕಾಗುತ್ತೆ ಹಿಟ್ಟು. ಸ್ವಲ್ಪ ಎಣ್ಣೆ ಹಚ್ಚಿ ಒಂದು 5 ನಿಮಿಷ ನೆನೆ ಬಿಡ್ತಾಯಿದ್ದೀನಿ ನಾನು.
ಎಣ್ಣೆ ಹಚ್ಚಿದರೆ ಚಪಾತಿ ಸ್ಮೂತಾಗಿ ಬರುತ್ತವೆ, ಅದಕ್ಕೋಸ್ಕರ. ನೋಡಿ, ಹಿಟ್ಟು ನೆಂದಿದೆ. ನಾನು ಚಪಾತಿ ಉಳ್ಳಿ ತೊಗೊತಾ ಇದ್ದೀನಿ. ನೀವು ದೊಡ್ಡ ಚಪಾತಿ ಮಾಡಬೇಕಂದ್ರೆ ದೊಡ್ಡ ಉಳ್ಳಿ ತೊಗೊಳ್ಳಿ, ಇಲ್ಲ ಸಣ್ಣದು ಮಾಡ್ತೀನಿ ಅಂದರೆ ಸಣ್ಣ ಉಳ್ಳಿ ತೊಗೊಳ್ಳಿ. ನೋಡಿ, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾನು ಉಳ್ಳೆ ಹಿಟ್ಟು ಲಡಿಸ್ತಾ ಇದ್ದೀನಿ ನೋಡಿ. ಇದು ಹಿಟ್ಟು ಹಚ್ಚಿ ಲಡ್ಸೋದು ಬೇಡ ಫ್ರೆಂಡ್ಸ್, ಎಣ್ಣೆ ಹಚ್ಚಿ ಲಡಿಸ್ಬೇಕಾಗುತ್ತೆ, ಮೆತ್ತಗಾಗ್ತಾವೆ ಚಪಾತಿ. ನೋಡಿ, ಇಷ್ಟು ಸಾಕು. ನಾನು ಮಾಡ್ತಾಯಿದ್ದೀನಿ. ನಾನು ಹಂಚು ಕಾಯಕ್ಕಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ನೋಡಿ, ನಾನು ಚಪಾತಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ ನಾನು ಮೇಲೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಚಪಾತಿ. ಇನ್ನೊಂದು ಚೂರ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದು ಎಣ್ಣೆ ಎಷ್ಟು ಹಚ್ಚಿತ್ರೆ ಅಲ್ವ ಅಷ್ಟು ಚೆನ್ನಾಗಿ ಚಪಾತಿ ಬರ್ತವೆ. ನೋಡಿ, ಇದಾಗಿದೆ. ನಾನು ತೆಗಿತಾ ಇದ್ದೆ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಚಪಾತಿ, ಎಷ್ಟು ಸ್ಮೂತಾಗಿದೆ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ತುಂಬ ಆರೋಗ್ಯಕರ ಕೂಡ ಇದೆ ಅಲ್ವಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್.